ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಬಹಳ ಸ್ಪೆಷಲ್ ಆದಂತಹ ರಾಜ್ಯ ರಾಜಕಾರಣದಲ್ಲಿ ಆಗ್ತಿರ್ತಕ್ಕಂಥ ಒಂದಷ್ಟು ಬದಲಾವಣೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ cm siddaramaiah ಹಾಗೂ DKಶಿ ನಡುವಿನ ಕುರ್ಚಿ ಸೆಣಸಾಟ ಈಗ ಅಂತ್ಯ ಕಾಣುತ್ತೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ದಿಲ್ಲಿ ರಾಜಕಾರಣಕ್ಕೆ cm siddaramaiah ಹೋಗ್ತಾರಾ, DKಶಿಗೆ ಸಿಎಂ ಕುರ್ಚಿಯನ್ನ ಬಿಟ್ಕೊಡ್ತಾರಾ? ಇದು ಇವತ್ತಿನ ಎಪಿಸೋಡ್ ಸ್ನೇಹಿತರೆ. ಇದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಸ್ನೇಹಿತರೆ, Karnataka news 9ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ಹೌದು, ಇದೀಗ Karnataka ದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಒಂದು ರೀತಿಯ ಸ್ವಪಕ್ಷೀಯರಲ್ಲೇನೆ ಭಿನ್ನಮತ ಶುರುವಾಗಿದೆ. ಎಲ್ಲರೂ ಕೂಡ ಕಿತ್ತಾಡ್ಕೊಡ್ತಿದ್ದಾರೆ. ನಮಗೆ DKಶಿ ಸಿಎಂ ಆಗಬೇಕು ಅನ್ನೋದು ಒಂದಷ್ಟು ಜನರ ವಾದ ಆದ್ರೆ, ಮತ್ತೊಂದಷ್ಟು ಜನರು ಇಲ್ಲ, ಸಿಎಂ ಸಿದ್ದರಾಮಯ್ಯನೇ 5 ವರ್ಷ ಪೂರ್ತಿಯಾಗಿ ಸಿಎಂ ಆಗಿರ್ಬೇಕು, ಇಲ್ಲ ಅಂತ ಅಂದ್ರೆ ಪಕ್ಷ ಧೂಳಿಪಟ ಆಗೋಗುತ್ತೆ ಅನ್ನುವಂತಹ ಹೇಳಿಕೆಗಳನ್ನ ರಾಜಾರೋಷವಾಗಿ ಕೊಡ್ತಾ ಇದ್ದಾರೆ. ಈ ನಡುವೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬಾರ್ದು, ಇತ್ತ ಕಡೆ ಸಿಎಂ ಸಿದ್ದರಾಮಯ್ಯನು ಕೂಡ ಸಂತೈಸುವ ಕೆಲಸ ಬೇಡ, DKಶಿನ ಓಲೈಸುವ ಕೆಲಸನೂ ಬೇಡ ಅಂತ ಹೇಳ್ಬಿಟ್ಟು ಇದೀಗ ಹೈಕಮಾಂಡ್ ಒಂದು ದೃಢ ನಿರ್ಧಾರಕ್ಕೆ ಕೈ ಇಟ್ಟಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, cm siddaramaiah ಅವರನ್ನ ದಿಲ್ಲಿಗೆ ಕರೆಸ್ಕೊಳ್ಳೋದು. ಹಾಗಾದ್ರೆ cm siddaramaiah ಅವರನ್ನ ದಿಲ್ಲಿಗೆ ಕರೆಸ್ಕೊಂಡು ಏನ್ ಮಾಡ್ತಾರೆ? ದಿಲ್ಲಿಗೆ ಬಾ ಅಂದಿದ ತಕ್ಷಣ cm siddaramaiah ಹೋಗ್ಬಿಡ್ತಾರಾ? cm siddaramaiah ಹೋದ್ರೂನು ಸಿಎಂ ಕುರ್ಚಿನ DKಶಿಗೆ ಬಿಟ್ಕೊಡ್ತಾರಾ? ಇದೆಲ್ಲ ಕೂಡ ಕ್ವಶನ್ ಮಾರ್ಕ್ ಅಂತ ಹೇಳ್ಬಹುದು ಸ್ನೇಹಿತರೆ. ಆದ್ರೂ ಕೂಡ ಹೈಕಮಾಂಡ್ ಇದೀಗ ಒಂದು ಪ್ರಯತ್ನವನ್ನ ಮಾಡ್ತಿದೆ. ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೋ ಇಲ್ವೋ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಸ್ನೇಹಿತರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಇದೀಗ cm siddaramaiah ಅವರನ್ನ modi ವಿರುದ್ಧ ಕಣಕ್ಕಿಳಿಸಬೇಕು ಅಂತ ಹೇಳ್ಬಿಟ್ಟು ಹೈಕಮಾಂಡ್ ತೀರ್ಮಾನ ಮಾಡ್ಕೊಂಡಿದೆ. ಈಗಾಗ್ಲೇ aicc cm siddaramaiah ಅವರನ್ನ OBC ಸಲಹಾ ಮಂಡಳಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದೆ ಅನ್ನುವಂತಹ ಸುದ್ದಿಗಳು ಕೂಡ ಹೊರಗಡೆ ಬರ್ತಾ ಇದೆ. ಒಂದೊಂದೇ ಹೆಜ್ಜೆ cm siddaramaiah ಅವರನ್ನ ಡೆಲ್ಲಿ ರಾಜಕಾರಣಕ್ಕೆ ಕರ್ಕೊಳ್ಳಕ್ಕೆ ಇದೀಗ ಹೈಕಮಾಂಡ್ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದು, ಇದೀಗ OBC ಸಲಹಾ ಮಂಡಳಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿರೋದು ಮೊದಲ ಹೆಜ್ಜೆ ಅಂತ ಹೇಳಲಾಗ್ತದೆ. ಅದಾದ ನಂತರ cm siddaramaiah ಅವರನ್ನ modi ವಿರುದ್ಧ ಪ್ರತಿಸ್ಪರ್ಧಿಯಾಗಿ ಕಣಕ್ಕಿಳಿಸೋಕೆ ಎಲ್ಲ ಸಿದ್ಧತೆಗಳನ್ನ ಹೈಕಮಾಂಡ್ ಮಾಡ್ಕೊಂಡಿದೆ ಅನ್ನೋದು. ಇನ್ನೊಂದ್ ಕಡೆ ಈ ಒಂದು ವಿಚಾರದ ಕುರಿತಂತೆ ಶ್ರೀರಾಮುಲು ಕೂಡ ಬಹಿರಂಗವಾಗಿನೇ ಹೇಳಿಕೆ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಈಗಾಗ್ಲೇ aicc ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. Karnataka ದಲ್ಲಿ cm siddaramaiah ರಾಜಕಾರಣ ಮಾಡಿದ ಸಾಕು, ಡಿಲ್ಲಿನಲ್ಲೂ ಕೂಡ cm siddaramaiah ರಾಜಕಾರಣ ಮಾಡಬೇಕು ಅಂತ ಅವರಿಗೆ ಆಹ್ವಾನವನ್ನ ಕೊಡಲಾಗಿದೆ. ಅಲ್ಲದೆ modi ಗೆ ಪ್ರತಿಸ್ಪರ್ಧೆಯನ್ನ ಒಡ್ತಕ್ಕಂತ ಏಕೈಕ ನಾಯಕ ಅಂತ ಹೇಳಿದ್ರೆ ಅದು ನಮ್ ಸಿದ್ದರಾಮಯ್ಯ ಮಾತ್ರ.
ಹೀಗಾಗಿ ಸಿದ್ದರಾಮಯ್ಯ ಅವರನ್ನ ಡೆಲ್ಲಿ ರಾಜಕಾರಣಕ್ಕೆ ಕರ್ಕೊಳ್ಳಿಕ್ಕೆ ಈಗಾಗಲೇ ಎಲ್ಲಾ ಸಿದ್ಧತೆಗಳನ್ನ aicc ಮಾಡಿದೆ, ಹೈಕಮಾಂಡ್ ತೀರ್ಮಾನ ಮಾಡಿದೆ. ಇದಕ್ಕೋಸ್ಕರನೇ ಅವರನ್ನ OBC ಸಲಹಾ ಮಂಡಳಿಯ ಅಧ್ಯಕ್ಷನಾಗಿ ಮಾಡಿದೆ ಅನ್ನೋದು ಶ್ರೀರಾಮುಲು ಅವರು ಕೊಟ್ಟಿರ್ತಕ್ಕಂಥ ಬಹಿರಂಗ ಹೇಳಿಕೆ. ಇದು ಇಷ್ಟೇ ಅಲ್ಲ, ಇತ್ತ ಕಡೆ cm siddaramaiah ಅವರನ್ನ ಬಿಟ್ಕೊಡಕ್ಕೂ ಆಗಲ್ಲ, ಇತ್ತ ಕಡೆ ಹಂಗನ್ಬಿಟ್ಟು DKಶಿ ಅವ್ರನ್ನ ತಂದು ಸಿದ್ದರಾಮಯ್ಯ ಅವರ ಪೊಸಿಷನ್ ಕೂರ್ಸೋಕ್ಕೂ ಕೂಡ ಹೈಕಮಾಂಡ್ಗೆ ಅಸಾಧ್ಯ. ಯಾಕಂತ ಅಂದ್ರೆ ಇಬ್ಬರನ್ನ ಬಿಟ್ರೆ ಪಕ್ಷ ಇರಲ್ಲ, ಒಬ್ಬರನ್ನ ಬಿಟ್ರು ಪಕ್ಷ ಉಳಿಯಲ್ಲ. ಏನ್ ಮಾಡ್ಬೇಕು ಅನ್ನೋದು ಹೈಕಮಾಂಡ್ ತಲೆನಲ್ಲಿ ಓಡ್ತಾ ಇದೆ. ಹೀಗಾಗಿ ಇಬ್ಬರನ್ನ ಕೂಡ ಪುಸಲಾಯಿಸಿ ಸಂತಾಯಿಸುವ ಕೆಲಸವನ್ನ ಈ ಹೈಕಮಾಂಡ್ ಮಾಡ್ತಿದೆ ಅಂತ ಹೇಳಬಹುದು. CM ಸಿದ್ದರಾಮಯ್ಯನವ್ರನ್ನ ಏನಾದ್ರೂ ಈ ವಿಚಾರವಾಗಿ ಸಂತೈಸ್ತು ಅಂತ ಹೇಳಿದ್ರೆ, ಡೆಲ್ಲಿ ರಾಜಕಾರಣಕ್ಕೆ ಕರ್ಕೊಂತು ಅಂತ ಹೇಳಿದ್ರೆ ಇಲ್ಲಿ DKಶಿ ಅವರಿಗೆ ಹಾದಿ ಸುಗಮವಾಗತ್ತೆ. ಹೌದು, ಯಾಕಪ್ಪ ಅಂತ ಹೇಳಿದ್ರೆ ಈಗಾಗ್ಲೇ cm siddaramaiah ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ DKಶಿಗೆ ಕುರ್ಚಿಯನ್ನ ಬಿಟ್ಕೊಡೋ ಮಾತೇ ಇಲ್ಲ. 5 ವರ್ಷ ನಾನೇ ಸಿದ್ದರಾಮಯ್ಯ ಏನು CM ಆಗಿನೇ ಉಳಿತೀನಿ, ನಾನ್ ಸಿದ್ದರಾಮಯ್ಯ ಹೇಳ್ತಾ ಇದ್ದೀನಿ, ನಾನೇ CM ಆಗಿ ಉಳಿತೀನಿ ಅಂತ ಹೇಳ್ಬಿಟ್ಟು ಮೊನ್ನೆ ನಡೆದಂತಹ ದೇವನಹಳ್ಳಿಯ ಒಂದು ಸಭೆಯಲ್ಲಿ ಹೇಳ್ಕೊಂತಾರೆ, ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾರೆ. ಆಗ ಸಿದ್ದರಾಮಯ್ಯ ಅವರ ಮಾತಿಗೆ ಎಲ್ಲೂ ಕೂಡ DKಶಿ ಚಕಾರವನ್ನ ಎತ್ತೋದಿಲ್ಲ. ಇನ್ನೊಂದ್ ಕಡೆ ಹೈಕಮಾಂಡ್ ಇಬ್ಬರನ್ನ ಕರೆಸಿ ಚರ್ಚೆಯನ್ನ ನಡೆಸುತ್ತೆ. ಅಲ್ಲೂ ಕೂಡ cm siddaramaiah ವಿರುದ್ಧ DKಶಿ ಏನ್ ಮಾತನ್ನು ಕೂಡ ಆಡೋದಿಲ್ಲ, ಸೈಲೆಂಟ್ ಆಗಿ ಕೂತಿರ್ತಾರೆ. ಇದೆಲ್ಲವನ್ನ ನೋಡಿದಾಗ ಏನ್ ಅನಿಸ್ತು ಅಂತ ಹೇಳಿದ್ರೆ Karnataka ದಲ್ಲಿ 5 ವರ್ಷ ಸಿದ್ದರಾಮಯ್ಯ CM ಆಗಿ ಉಳ್ಕೊಳ್ತಾರೆ ಅಂತ ಅನಿಸ್ತಿತ್ತು. ಬಟ್ ಈಗ ಏನಾಗ್ತಿದೆ ಅಂತಂದ್ರೆ ಸ್ವಪಕ್ಷೀಯರಲ್ಲೇನೆ ಕಿತ್ತಾಟ ಶುರುವಾಗಿದೆ. ಕಾಂಗ್ರೆಸ್ನಲ್ಲಿ ಆಗ್ಲಿ 2 ಬಣ ಸೃಷ್ಟಿ ಆಗ್ಬಿಟ್ಟಿದೆ. ಒಂದು ಸಿದ್ದರಾಮಯ್ಯ ಇರ್ಬೇಕು ಅನ್ನೋದು, ಇನ್ನೊಂದು ಇಲ್ಲ DKಶಿ CM ಆಗಬೇಕು ಅನ್ನೋದು. ಹಾಗಾಗಿ ಈ ಎರಡೂ ಪಕ್ಷದ ಅಂದ್ರೆ ಎರಡೂ ನಾಯಕರನ್ನ ಕೂಡ, ಎರಡೂ ಬಣದ ನಾಯಕರನ್ನು ಕೂಡ ಸಂತೈಸುವಂತಹ ಕೆಲಸ ಈಗ aicc ಹೈಕಮಾಂಡ್ ಮಾಡ್ತಿದೆ ಅಂತ ಹೇಳಬಹುದು. ಇದಕ್ಕಾಗಿನೇ cm siddaramaiah ಅವರನ್ನ modi ವಿರುದ್ಧ ಪ್ರತಿಸ್ಪರ್ಧಿಯನ್ನಾಗಿ ಮಾಡ್ಲಿಕ್ಕೆ ಎಲ್ಲಾ ತಯಾರಿಯನ್ನ ಮಾಡ್ಕೊಂಡಿದೆ. ಯಾಕಂತ ಅಂದ್ರೆ ಅದಕ್ಕೂ ಕೂಡ ಹೈಕಮಾಂಡ್ ಸ್ಪಷ್ಟ ಕಾರಣವನ್ನ ಕೊಡ್ತಾ ಇದೆ. modi ವಿರುದ್ಧ ಮಾತನಾಡ್ತಕ್ಕಂತ ಏಕೈಕ ನಾಯಕ ಅಂತಂದ್ರೆ ಅದು ಸಿದ್ದರಾಮಯ್ಯ ಮಾತ್ರ. modi ಅವರನ್ನ ಏಕವಚನದಲ್ಲೇನೆ ಮಾತಾಡ್ತಾರೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯ ಮಾತ್ರ. ಯಾಕಂದ್ರೆ ಸಾಕಷ್ಟು ಬಾರಿ modi ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾರೆ, modi ವಿರುದ್ಧ ಧ್ವನಿಯನ್ನ ಎತ್ತುತ್ತಾರೆ. modi ಅವರಿಗೆ ಒಂದ್ ರೀತಿ ಮರ್ಯಾದೆ ಕೊಡದಿರನೆ ಏಕವಚನದಲ್ಲೇನೆ ಮಾತಾಡ್ತಕ್ಕಂಥ ಸಿದ್ದರಾಮಯ್ಯ modi ವಿರುದ್ಧ ಕಣಕ್ಕಿಳಿದ್ರು ಅಂತ ಹೇಳಿದ್ರೆ ಗೆಲ್ತಾರೆ ಅನ್ನೋದು ಹೈಕಮಾಂಡ್ ಒಂದು ತಂತ್ರ. ಹೀಗಾಗಿ ಈಗಾಗ್ಲೇನೆ OBC ಸಲಹಾ ಮಂಡಳಿ ಏನಿದೆ ಅದರ ಅಧ್ಯಕ್ಷರನ್ನಾಗಿ cm siddaramaiah ಅವರನ್ನ ಮಾಡಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಆಹ್ವಾನವನ್ನು ಕೊಟ್ಟು ಡೆಲ್ಲಿ ರಾಜಕಾರಣಕ್ಕೆ ಕರ್ಕೊಂತಾರೆ ಅನ್ನುವಂಥದ್ದು ಈಗ ಎದ್ದಿರ್ತಕ್ಕಂಥ ಒಂದು ಹೊಸ ಸುದ್ದಿ. ಸೊ ಅಲ್ಲಿ ಅವ್ರು ಹೋದ್ರು ಅಂದ್ರೆ ಇಲ್ಲಿ DKಶಿಗೆ ಹಾದಿ ಸುಗಮ ಆಗುತ್ತೆ. ಹೀಗಾಗಿ ಬಿಜೆಪಿಯ ಕೆಲ ನಾಯಕರು ಏನ್ ಹೇಳ್ತಿದಾರಪ್ಪ ಅಂತ ಹೇಳಿದ್ರೆ, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿನ ಹೈಕಮಾಂಡ್ ಹೊಡಿತಿದೆ. ಇತ್ತ ಕಡೆ ಅವರನ್ನ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು DKಶಿಗೆ ಒಂದು ಅಧಿಕಾರವನ್ನ ಕೊಡೋ ಪ್ಲಾನ್ ನಲ್ಲಿ ಇದೆ, ಒಂದೇ ಕಲ್ಲಲ್ಲಿ ಎರಡಕ್ಕಿನ ಒಡೆದು ಉಳಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಇದೀಗ ಬಿಜೆಪಿ ನಾಯಕರು ನಾನಾ ತರವಾಗಿ ಮಾತನಾಡ್ಕೊಳ್ತಿದ್ದಾರೆ. ಅದ್ರಲ್ದೆ ಅದ್ರ ಜೊತೆ ಜೊತೆಗೇನೆ ನೀನ್ Karnataka ದಲ್ಲಿ ರಾಜಕೀಯ ಮಾಡಿ ಸಾಕಪ್ಪ, cm seat ಏನಿದೆ ಅದನ್ನ ಖಾಲಿ ಮಾಡಪ್ಪ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯನವ್ರನ್ನ ಡೆಲ್ಲಿ ಕರ್ಸ್ಕೊಳ್ತಾ ಇದೆ ಅನ್ನುವಂತ ಟೀಕಾ ಪ್ರಹಾರವನ್ನ ಕೂಡ ಮಾಡ್ತಿದ್ದಾರೆ. ಬಟ್ ಎನಿವೆ, ಏನೇ ಆದ್ರೂ ಕೂಡ ಹೈಕಮಾಂಡ್ನ ಈ ಒಂದು ರಣತಂತ್ರ ಎಲ್ಲೋ ಒಂದ್ ಕಡೆ ತೇಪೆ ಹಚ್ಚತಕ್ಕಂತ ಕೆಲಸ ಆದ್ರೂ ಕೂಡ ಈತ ಕಡೆ ಹಾವು ಸಾಯ್ಬಾರ್ದು ಕೋಲು ಮುರಿಬಾರ್ದು ಅನ್ನೋ ರೀತಿ ಇಬ್ಬರನ್ನು ಉಳಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಿದೆ. ಬಟ್ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೋ ಮುಂದಿನ ದಿನದಲ್ಲಿ ಕಾದ್ ನೋಡ್ಬೇಕಿದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.